ಕಚ ಕಚ ಕಚ.
ನಾ ಹೋಗ್ತೀನಪ್ಪ ಅಲ್ಕ. ಛೀ, ಹಂಗೆಲ್ಲ ಮಾಡಬೇಡ, ಸುಮ್ಮನೆ ಬಾಯ್. ಏನಾರು ಮಾಡಿ ಬೀಳ್ಸ್ಬೇಕು ನೋಡಿ ಇವಾಗ ನೀನು. ಅಲ್ಲ ಗುಂಡ, ಯಾಕೋ ಸಾಕಾಗೈತೇನೋ? ಏನ್ ಹಂಗಂದ್ರೆ ವೆಯ್ಟ್ ಕರ ಅಂದ್ರೆ? ಹಂಗಂದ್ರೆ ಏನು?
ಖಾರ.
ವೈಟ್ ಖಾರ ಅಲ್ಲಮ್ಮ.
ಕಚ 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 ಕಚ.
ನಾ ಹೋಗ್ತೀನಪ್ಪ ಅಲ್ಕ. ಓಹೋ, ನೈಸ್ ಎಕ್ಸ್ಪ್ರೆಷನ್.
ಇದು ಮೂತಿನ.
ಎಸ್, ನಾವ್ ಮಾಡ್ಬಿಟ್ವಿ, ಎಸ್.
ಎಲ್ಲಿ ಮಾಡ್ಸೋದು?
ಏ ಅಪ್ಪು, ನಾನು ಹೋಗ್ತೀನಿ ಅಲ್ಕ.
ಇಲ್ಲೇ. ವೈಟ್ ಕರೋ, ವೈಟ್ ಕರೋ, ವೈಟ್ ಕರೋ.
ನಾನು ಇವಾಗ ಏನಕ್ಕೆ ಇಲ್ಲಿ ಹಾಕಿರೋದು ಕರ್ಕೊಂಬಂದ?
ಸರಿ, ಹಂಗೆ ಐತೆ ಮಕ.
ಅಂತೇಳಿ ನೀನ್ ವಿಡಿಯೋ ಮಾಡಕ್ ಮಾತ್ರ ಇದನ್ನ ಹುಡುಕಿಟ್ಕೊಂಡಿದ್ದೀಯ. ನಾನೇನ್ ಮಾಡಿದ್ದೆ ನಿನ್ಕ? ಜಸ್ಟ್ ದಿನದಿಂದ ಕೇಳ್ತಾ ಇದ್ದೀನಿ, ಲೈಟ್ ಹುಡುಕೊಡ್ರಿ ಅಂತೇಳಿ. ಇಲ್ಲಿ ಇಷ್ಟು ಮೋಸ ಇರಬಾರ್ದು. ನಾನು ಕೇಳ್ದವಾಗೆ ಹುಡುಕೊಡ್ಬೋದಾಗಿತ್ತಲ್ಲ. ನೀನ್ ವಿಡಿಯೋ ಮಾಡೋಕ್ಕೋಸ್ಕರ ಮಾತ್ರ ಇದನ್ನ ಎತ್ಕೊಂಡು. ಆ? ಏನಿಲ್ಲ, ಚೆನ್ನಾಗಿದೀಯ, ನೈಸ್. ಬರ್ಗರ್. Where is chicken?
ನೀನ್ ಬಾರಲ್ಲ ಈ ಕಡೆ. ನೀನು ನೀನ್ ಏನ್ಲ ನೀನು?
ಕಲರ್ ಕಲರ್ ಬರ್ತೈತಲ್ಲ. ನಾವೇನಾದ್ರೂ ಹೇಳಿದ್ರೆ ಮಾತ್ರ ಮಾಡ್ಕೊಡಲ್ಲ, ಹಾ? ನೀವೇನಾದ್ರೂ ಕೇಳಿದ ತಕ್ಷಣ ನಾವು ಮಾಡ್ಕೊಡ್ಬೇಕಲ್ಲ.
Mummy, orange, orange.
ಏನು ಆರೆಂಜು? ಆರೆಂಜ್ ಕಲರ್ ಅದು ಆರೆಂಜ್ ಅಲ್ಲ, ಎಲ್ಲೋ.
ಎಲ್ಲೋ.
ಬಾರಲ್ಲ ಈ ಕಡೆ ನೀನು.
ಇದು ಇದೊಂದು.
ಸುಚ್ಚುಗಳೆಲ್ಲ ಹಾಕ್ಬೇಡ, ಸುಮ್ಮನೆ ವೈಟ್.
ಬ್ಲೂ.
ಇದು ವೈಟ್.
ಇದು ವೈಟ್.
ಓಹೋ.
ಇದು ಐತೆ.
ಇದು ಬ್ಲೂ ಕಲರ್, ಇದು ರೈನ್ಬೋ ಕಲರ್.
ಇದು ರೈನ್ಬೋ ಕಲರ್ ಇದು.
ಒಂದು ಲೇಯರ್ ಮಾಡ್ಕೊಂಡಿರೋದ. ನಾನು ಹೇಳಿದ್ದು ಹಂಗಲ್ಲ, ಕೈಮಾ ಮಾಡ್ತಾರಲ್ಲ ಸಣ್ಣ ಸಣ್ಣದಾಗಿ, ಅದು ಇನ್ನೂ ಚೆನ್ನಾಗಿರ್ತೈತೆ ಅದು, ಇದಕ್ಕಿಂತ ಚೆನ್ನಾಗಿರ್ತೈತೆ.
ಅದು ಬೇರೆ ಪ್ಯಾಟಿ, ಇದು BBQ patty ಇದು. ಇದರಲ್ಲಿ ಫ್ರಿಜ್ಜಲ್ಲಿ.
ಸುಮ್ಮನೆ ಹಂಗೈತೆ ಅಷ್ಟೇ. ಇದು ಒಂದು ಲೇಯರ್. ಓ, ಅದೊಂದು ಬಾಯಿಗೆ ಕೂಡ ಸಾಕಾಗಲ್ಲ ಅಂದೆ. ಅವನು ಓದ್ಕೊಂಡಲ್ಲಿ ನಿಂತ್ಕೊಂಡು ಕೋಪ ಮಾಡ್ಕೊಂಡು ಯಾಕೋ. ಏಯ್, ಸುಮ್ಮನೆ ಸೌಂಡ್ ಮಾಡಬೇಡ.
ಮಮ್ಮಿ.
ಮಮ್ಮಿ,
ದೊಡ್ಡದಾಗೋಯ್ತಿಲ್ಲ.
ಕಟ್ ಮಾಡ್ಕೊಂಬಿಡು, ಏನಿಲ್ಲ ಬಿಡು, ಚೆನ್ನಾಗೈತೆ.
ವಿಡಿಯೋ ಮಾಡ್ತಿದ್ಯಾ?
ಹ್ಞೂ.
Guys, this is a chicken cheesy patty. This is a bun for Vulcan. ಮಾಡಿದ್ನಾ? ಮಾಡ್ತಿದ್ಯಾ?
ಯಾ.
ನಾ ಹತ್ರ ಮಾಡೋ ಟಾರ್ಚ್ ಹಾಕೋ. Yes, very nice. This is ಇರೋ
ಇವಾಗ
ಕಾಫಿ ಇಟ್ಟಿದೆ ಬುಜ್ಜಿ,
ಇಕ್ತಾ ನಮ್ಮ ಕಾಫಿನೇ.
ಕರ್ಗಾಗೋತಿ ಆಮೇಲೆ.
ನೋಡಿ ಫ್ರೆಂಡ್ಸ್, ನಾನು ಕರ್ಗಿದ್ದೀನಂತ ಇದು ಮಾಡ್ತಾರೆ ನನ್ನ ಅಕ್ಕಾಗಿರೋರ್ಕಕ್ಕ ಸ್ವಲ್ಪ ಎನರ್ಜಿ ಇರೋದು.
ಏನೋ ಏನಕ್ಕ ಒಟ್ಕೊಳಕ್ಕ
ಏನು ಕನ ಆಗಲಿ, ಏನು ಕನ ಆಗಲಿ.
ನೋಡ್ದಿಲ್ಲೇ ಬುಜ್ಜಿ, ನಾವು ಬೆಳ್ಳಗ ಇದ್ದೀರಿ, ನಮ್ಮ ಕೈಲಿ ಏನಾಗಲ್ಲ ಅಂತೇಳಿ ಇಂಡೈರೆಕ್ಟಾಗಿ ಹೇಳ್ತಾವನೆ.
ಹಾಂ, ನೀನು ಅರ್ಥ ಮಾಡ್ಕೊಂಡಿದ್ದೀ, thanks ಅಕ್ಕ. ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿದ್ದೀರಿ. ನೋಡಿ ಫ್ರೆಂಡ್ಸ್,
ನಾನು ಕಾಫಿ ಮಾಡೋಣ ಯಾರೇ ಹೋಗ್ಲಿ.
ನೋಡಿ ಫ್ರೆಂಡ್ಸ್, ಇವಂಗೆ ಬೆಳಗ್ಗೆ ನಂಗೆ ಫ್ರೆಂಡ್ಸ್, ಬೆಳಗ್ಗೆನೂ ಕಾಫಿ ಮಾಡಿಕೊಟ್ರೆ ಅದು ಎದ್ದು ಬರ್ತಾರೆ, ಕುಡ್ಬಿಟ್ಟು ಹಂಗೈತೆ ಹಿಂಗೈತೆ ಅಂದ್ಬಿಟ್ಟು ಹೋಗ್ತಾರೆ.
ಇವಾಗ ತಾನೇ ಹಿಂಗೆ ಕಲ್ಸ್ಕೊಟ್ಟಿದ್ದೀನಿ, ಆಗಲೇ ಮುಂದೆ ಬಕೆಟ್ ಬೇಕು ಬರಬಾರ್ದು ಬರಬಾರ್ದು.
ಏನು ಫ್ರೆಂಡ್ಸ್, ನಾವು ಮಾಡೋದಕ್ಕೆ ಒಂಚೂರು ಮರ್ಯಾದಿಲ್ಲ ಫ್ರೆಂಡ್ಸ್.
ಏಯ್, ನೀನು ಯೋಗ್ತಿಗ ಒಂದೇ ಒಂದು ಗ್ಲಾಸ್ ಕಾಫಿ ಮಾಡ್ಕೊಡಿ ಯಾವತ್ತನ ಆಗ್ಲಿ.
ನೋಡಿ ಫ್ರೆಂಡ್ಸ್, ವಿಡಿಯೋ ತಡಿ ಹಿಡಿತಾ ಇದ್ದೀನಿ ಅಂದ್ಬಿಟ್ಟು ಹಿಂಗೆ ಮಾತಾಡೋದು.
ಲೇ ಹಿಡಿಯಲೇ.
ನೀನ್ ಮಾತಾಡ್ತಾ ಇರೋದು, ವಿಡಿಯೋ ಮಾಡ್ತಾ ಇದ್ದೀರ ಅಂತೇಳಿ ನೀನ್ ಮಾತಾಡ್ತಾ ಇರೋದು, ನನಗೆ ಯಾಕೆ ಹೇಳ್ತೀಯ?
ಹಲೋ, ಬರ್ತಾಯಿದ್ದೀನಿ, ಎದ್ದಾಡಿ ಕಾಫಿ ಕುಡಿತಾ.
ಇವ್ರ ಅಪ್ಪನಿದ್ದಾಗ ಮಾತ್ರ ನಂಗೆ ಇವನು
ಬೆಸ್ಟ್ ಕೊಡು.
ಬ್ರೆಡ್ ಒಳಗಡೆ ಗಿಳಗಡೆ ತಗ್ಲಿಕೊಂಡ್ಬಿಟ್ಟದ.
ನಾನು ವೀಡಿಯೋ ಹಿಡಿತಾ ಇದ್ದೀನಿ ಅಂದ್ಬಿಟ್ಟು ಆ್ಯಕ್ಷನ್ ಮಾಡ್ತಾರೆ ಫ್ರೆಂಡ್ಸ್. ಅದು ಚೀಸ್ ಹಿಂಗೆ ಎಳಿತವ್ರೆ, ಚೀಸೇ ಬರ್ತಾ ಇಲ್ಲ ಫ್ರೆಂಡ್ಸ್. ತಿನ್ನೋಕ್ಕಾಗಿಲ್ಲೇನೋ ಹಾಕ್ಬಿಟ್ಟವ್ರೆ ಫ್ರೆಂಡ್ಸ್ ಅಲ್ಲೇ.
ತಿನ್ನಕ್ಕಾಗಿಲ್ಲಲ್ಲ ಗುಂಡ, ಚೆನ್ನಾಗಿಲ್ಲ ಏನೋ ಅಂತ ಹೇಳು.
ಚೆನ್ನಾಗಿಲ್ಲೇನೋ ಅಲ್ಲಿ ಇಕ್ಬಿಟ್ಟವ್ರೆ. ಟೀ ಕಡೆಗೆ ಬಂದವ್ರೆ.
ಯಾಕೋ ಅಷ್ಟೊಂದು ಜೂಮ್ ಯಾಕೋ ಚೆನ್ನಾಗಿಲ್ಲೇನಾ ಗುಂಡ? ಏನಾಗೈತೆ? CM ನಿನ್ ಮಕ್ಕ ಇದ್ದಂಗೈತೆ.
ಬಿಡ.
ಅವನು ತಿಂತಾ ಇರೋದು ನೋಡಿ.
ಬೇಡ.
ಕಳ್ಳನ್ ಮುಚ್ಚಿಕೊಂಡು ತಿಂತವನು.
ಬೇಡ.
Not nice.
Expression ಸ್ವಲ್ಪ ತೋರಿಸು. ಓಹಪ್ಪ, ನಿಮ್ಮ ಮಾವ ನೋಡು ತಿನ್ನೋದು. ಚೆನ್ನಾಗಿಲ್ಲೇನಾ? ಚೆನ್ನಾಗಿ ತಿಂದುಬಿಟ್ಟು ಚೆನ್ನಾಗಿಲ್ಲ ಅಂತೆ ಮುಗಿದಾಗಿ.
ದೋಸೆ.
ಎಲ್ಲಿ?
ದೋಸೆ.
ಜ್ಯೂಸ್ ಅಲ್ಲ, ಸಾಸು. ಬುಜ್ಜಿ, ಇವನು ಒಳ್ಳೆ ಇತ್ತಿನಲ್ಲ ಹಂಗೆ ತಿಂತಾನ ಬುಜ್ಜಿ.
ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಅರ್ಧ ಕಚ್ಕೊಂಡು ತಿಂದಾಕದ್ನ.
ಅಲ್ಲ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹೇಳಿ ತಿಂತಾನೆ ಇದೆಯಲ್ಲ ಅವಾಗಿಂದ.
ಕೊಡ ಇಲ್ಲಿ ಅಪ್ಪ, ಸಮಯ ಎತ್ಕೊಂಡ್ಬಿಟ್ಟು ಸ್ವಲ್ಪ.
Nice nice.
ಅಲ್ಲ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ.
ಅಲ್ಲೋಡ, ಕೊಡ ಇಲ್ಲಿ.
ಜ್ಯೂಸ್ ಕುಡಿತಾವ ನಾನಲ್ಲಿ.
ಅಲ್ಲೋಡ.
ಜ್ಯೂಸ್ ಕುಡಿಬೇಡಪ್ಪು, ಅಯ್ಯೋ ಚೆನ್ನಾಗಿಲ್ಲ, ಜ್ಯೂಸ್ ಕುಡಿಬೇಡ.
ಅಲ್ಲೋಡ.
ಥೂ.
ನೋಡ ಎಷ್ಟು ಕೊಟ್ಟವನೆ. ಬರೀ ಲಾಸ್ಟ್ ಆಗಿರೋ ಬನ್ನ ತಿನ್ನ ಚೆನ್ನಾಗೈತ್ಲೇ. ನೆನ್ನೆ ಮಾಡಿದ್ದ ಬರ್ಗರ, ಅದೇ ಬರ್ಗರ್ ತಿಂದ್ರೆ ಜ್ಯೂಸ್ ಕೊಡೋದು.
ನೀನು ಮಾಡಿರೋ ಬರ್ಗರ್ ಅವ್ನು ಕೂಡ ಇಷ್ಟ ಆಗಿಲ್ಲ.
ಏಯ್, ಅವ್ನು ನೆನ್ನೆ ತಿಂದವ್ನು ಹೆಂಗ್ ತಿಂದವ್ನು ಕೇಳಲ್ಲ.
ಚೆನ್ನಾಗಿತ್ತಪ್ಪ?
ಚೆನ್ನಾಗೈತೆ.
ಇದೇನು ಚೆನ್ನಾಗಿಲ್ಲಪ್ಪ, ಚೆನ್ನಾಗಿ ಮಾಡಕ್ ಬರಲ್ಲ.
ಅಲ್ಲ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ತಿಂದಾಕ್ತಲ್ಲ ಮುಕ್ಕಲ್ ಬರ್ಗರು.
ಕುಡಿ ನೋಡಿ, ಚೆನ್ನಾಗಿದೆ.
ಕೊಡ.
ಜ್ಯೂಸು ಚೆನ್ನಾಗಿ ಮಾಡಿಲ್ಲ, ಬರ್ಗರು ಮಾಡಿಲ್ಲ.
ಇವನು ಎಲ್ಲ ಚೆನ್ನಾಗಿಲ್ಲ ಅಂತ ಹೇಳ್ತಾನೆ, ತಿರ್ಗಿ ಎಲ್ಲ ಕುಡಿತಾ ಇರ್ತಾನೆ, ಎಲ್ಲ ತಿಂತಾ ಇರ್ತಾನೆ.
ಸಮಯ.
ಚೆನ್ನಾಗಿ ಐತದು.
ಥೂ,
ಶೇಮ್ಲೆಸ್ ಫೆಲೋ ಇವನು.
not nice.
ಒಂದೇ ಗ್ಲಾಸಲ್ಲಿ ಇಬ್ಬರೂ ಕುಡಿದು ಕುಡಿದು ಅಯ್ಯಯ್ಯಪ್ಪ.
ಎಣ್ಣೆ ಕುಡ್ದಂಗೆ ಐತದು.
ಕುಡ್ದಂಗ ಅಲ್ಲ ನೋಡು.
ಚೆನ್ನಾಗಿಲ್ಲಲ್ಲಪ್ಪ ಅದು.
ಅವ್ನು ಕುಡಿಸ್ಬೇಡ್ರಿ ಅದನ್ನ, ಅವ್ನಿಗೆ ಯಾರಿಗೆ ಕುಡಿಸ್ತಾ ಇದ್ದೀರಿ ಪಾಪ. ಏ, ನೀನು ಕುಡಿಬೇಡ ಚಿನ್ನ, ಅದು ಚೆನ್ನಾಗಿಲ್ಲ ಅದು.
It's not nice.
ಹ್ಞೂ ಹ್ಞೂ
ಸ್ಪ್ರೈಟ್ ಕುಡಿ ನೀನು.
It's not nice bro. ಚೆನ್ನಾಗೈತದ? ಚೆನ್ನಾಗಿಲ್ಲಲ್ಲ.
ಚೆನ್ನಾಗೈತೆ.
ಚೆನ್ನಾಗೈತೆ.
ನೋಡಿ ಫ್ರೆಂಡ್ಸ್, ಬನ್.
ಅದು ಕುಡಿಸ್ಬೇಡ್ರಿ ಅವ್ನಿಗೆ. ಥೂ, ಅಯ್ಯೋ. ಏ ಗುಂಡ ಅಪ್ಪ, ನೀನೇನು ಬೆರಳೆಲ್ಲ ಹಾಕ್ತಾ ಇದೀಯ?
ಚೀಸ್ ಮೆತ್ಕೊಂಬಿಟ್ಟೈತೆ ಅದಕ್ಕೆ. Cheese is costly.
ಏ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಎಲ್ಲ ತಿಂದಾಕ್ಬಿಟ್ಟಲ್ಲರೋ.
ಚೆನ್ನಾಗೇ ಇಲ್ಲಪ್ಪ.
ಅಯ್ಯಪ್ಪ, ಚೆನ್ನಾಗಿಲ್ದಿರಾನೆ ಹಂಗೆ ತಿಂತಾನೆ ಅವ್ನು. ಚೆನ್ನಾಗಿದ್ರೆ ಒಂದು ನಾಲ್ಕು ಅಂಟಿಸ್ತಾನೆ ಅಲ್ಲ ಗುಂಡ.
ಯಾ.
ಇವ್ನು ಏನು ಗೊತ್ತಾ? ಇವ್ನು ಏನು ಕೇಳಿ ವಿಡಿಯೋ నాకు ಜಾಸ್ತಿ ಕಾಣಿಸೋದ. ಹೇಳಿ ಏನಕ್ಕ, ಹೇಳಿ ಏನಕ್ಕ. ಅವ್ರ ಅಪ್ಪನ ನೋಡ್ತಾ ಇರ್ತಾನೆ ವಿಡಿಯೋ ಇದನ್ನ. ಅವ್ರ ಹುಡುಗಿ ನೋಡ್ತಾಳೆ ಅಂದ್ಬಿಟ್ಟು ಅವನು ಬರೀ ವಿಡಿಯೋದಾಗ ಕಾಣಿಸೋದು ಯಾವಾಗೂ.
ನಮ್ಮ ಹುಡುಗಿ ಅನ್ನೋದು ಜೀವನದಾಗ ಎಲ್ಲಕ್ಕ. ಹುಡುಗಿ ನಾನು ಲವ್ ಮಾಡೋದು ಎಲ್ಲ ಇಷ್ಟ ಆಗಲ್ಲ.
ಕಿರು ಕುಡ್ಬಿಟ್ಟು ಕೊಡ್ತೀನಿ.
ವಾ, ಹಿಂಗೆ ಹೇಳೋರು ಬೇಗ ಮದುವೆ ಮಾಡ್ಕೊಡೋದು.
ಅಂತೆ.
ಯಾವ ಯಾವ ಥರ ಜ್ಯೂಸ್ ಐತಿ ಗೊತ್ತಾ? ಇದು ಲ್ಯಾವೆಂಡರ್ ಗೊತ್ತಾ?
ಲ್ಯಾವೆಂಡರ್ ಕುಡಿದೀನಿ ನಾನು, ಡೈಲಿ ಅದನ್ನೇ ಕುಡಿಯೋದು.
ಏನ ಗುಂಡ?
ಸೆಕೆಂಡ್ PUC ಕೂಡ ಹೋಗಿಲ್ಲ, ಅವಾಗೆ ಜಿಮ್ಮು, ವರ್ಕೌಟು. ಓಹೋ, ಸೊ ಸುಮ್ಮನೆ ಇರೋ, ನರಲ್ ಗೀರಲ್ ಕಿತ್ಕೊಂಡ್ ಬಂದ್ಬಿಟ್ಟವು.
ಶೇಪ್ ನೋಡಕ್ಕ.
ಎಲ್ಲರ ಕೈಗೆ ಕಿತ್ಕೊಂಡ್ ಮಾಮ್ ನಂಗೆ ಚೆನ್ನಾಗವನೆ.
ಇದಾಗ್ಲಿ. ಹಿಂಗೆ ಶೇಪ್ ನೋಡ್ಸಂತ.
ಶೇಪ್ ಏನ್ ಬೇಡ ಮಾಮನ್ಕ. ನೋಡಿ, ಎಮ್ ಅಂತ ಬರ್ತೈತೆ.
ಎಮ್ ಅಂತಲ್ಲ ಅದು.
ಇನ್ನೇನು ಎನ್ ಅದ?
ಎಮ್ ಅಂತ ಬಂದಿರೋದು. ಆಯ್ತು.
ಎಮ್ಕ ಬಾಲ ಬಂದ್ಬಿಟ್ಟೈತೆ ಸ್ವಲ್ಪ.
ಏನೋ ಗೊತ್ತಿಲ್ಲ.
ಸುಮ್ಮನೆ ಇರೋ, ಅವ್ನ ಕೈಯ ಕಾಲ ಹಿಡ್ಕೊಂಡ್ಬಿಟ್ಟ ತಮ್ಮೇಲೆಕ.
ನೋಡಪ್ಪು, ನೋಡಿ ಫ್ರೆಂಡ್ಸ್, ಮಗು ಎತ್ಕೊಂಡ್ರೆ ಹಿಂಗೆ ಮಾತಾಡ್ತಾರೆ.
ಓಹೋ, ಏನಾರ ಕೆಲಸ ಇದ್ದಾವಾಗ ಎತ್ಕೊಂಡು.
ಎತ್ಕೊಳೋದು ಹೋಗ್ ನೀನು, ಹೋಗು.
ಅವ್ನು ಬಿಡಲ್ಲ ಇವಾಗ.
ಹೋಗ್ ನಾನು.
ನಾ ಬೈದ್ನ ಚಿನ್ನೆ? ನಾ ಬೈದಿಲ್ಲ ತಾನೇ? ಅವನೇ ತಾನೇ ಮಮ್ಮಿ ಮೇಲೆ ಸುಮ್ ಸುಮ್ಮನೆ ಹೇಳ್ತಾರೆ. ಹಾಕು ಹಾಕು, ಆ ಬೆಲ್ಲಾಗ ಹಾಕು ಅವ್ನು.
ಬಾ ನೀನು ಮನೆಗೆ ಬಾ, ಹೊಡೆದಾಕ್ತೀನಿ.
ಬರಲ್ಲ, ನಿಮ್ಮ ಮನೆಗೆ ಬರಲ್ಲ ಹೋಗಂತ ಹೇಳು. ಓಹೋ ಓ.
ಇದೆಲ್ಲ
ಬಾ, ಬೇಕ್ರಿಗೆ ಹೋಗೋಣ. ಅಲ್ಲೇ.
ಏನ?
ಇರಾಕ ಅದನ್ನ.
ಅದು ಹಿಡಿತಾ ಇದೀನಿ ಹಂಗೆ. ಹಂಗೆಲ್ಲ ಏನು ಮಾಡಬೇಡ, ಮಾಮೂಲಿಗ ಮಾಡು ವಿಡಿಯೋ ಸಾಕು.
ಇರಾಕ ಇನ್ನೊಂದು ಮಾಮೂಲಿ ಒಂದು ಹೇಳ್ತೀನಿ ನಿಂಕ. ಒಂದು ಫೋಟೋ ಹಿಡಿಯಕ ನಮ್ಮ ಇರಾಕ ಇವಾಗಲ್ಲ. ಕುತ್ಕೊಮ್ಮ.
ಕುತ್ಕೊಂಡಿದ್ದಲ್ಲ.
ಎಡಿಟ್ ಮಾಡ್ಬೇಕು, ಕುತ್ಕೊಮ್ಮ ಮಾಡೋಣ. ಕುತ್ಕೊಮ್ಮ. ಏನ್ ಮಾಡೋದು, ಕುತ್ಕೋ. ಅಲ್ಲೋಡು, ಕುತ್ಕೋ.
ಏ, ಕುತ್ಕೊಬಿಡೋಗ್ಲಿ, ಏನು ಮಾಡ್ತಾನೆ ನಾನು?
ಏನ್ ಮಾಡೋದು, ಕುತ್ಕೋ.
ಏನು ವಿಡಿಯೋ ಮಾಡಕ್ಕೋ ನೀನು ಇವಾಗ? ಅವನ ಮೇಲೆ ಜಂಪ್ ಮಾಡಕ್ಕೋ.
ನನ್ನೆತ್ತು.
ಈ ಎಮ್ಮೆ ಥರ ಇದೆಯಾ ನೀನು? ಹೋಗಿ ಎತ್ತಕತ್ತೈತ? ಏಯ್, ಸುಮ್ಮನೆ ದಬ್ಗಿ ಬಿಟ್ಟಿ ಹಿಂದ್ಗಡೆಕ.
ಏ, ಟೀ ಕಿದ್ಬಿಡ.
ದಬ್ಗಿ ಬಿಡಿ ಅಕ್ಕ, ನಾನು ಬಿಡಿ ಹಿಡ್ಕೊಂಡ್.
ಮೂತಿ ಮೂತಿ ಹೊಡೆದೋಗ್ತೈತೆ. ಅವನೇನಾರು ಮಾಡಿ ಬೀಳ್ಸ್ಬೇಕು ನೋಡಿ ಇವಾಗ ನೀನು.
ಯಾವ ಸೂಪರ್.
ಅಲ್ಲ, ನೀನ್ ಗ್ರೇಟಾ, ನೀನ್ ಎತ್ಕೊಂಡಿರೋ ಮಾಮನ್ ಗ್ರೇಟಾ?
ಬಾ, ನೀನ್ ಎತ್ಕೊಂತೀನಿ ನಾನು.
ಓ, ಲೇ ಬೇಡ ಬುಜ್ಜಿ, ಅವ್ನು ದಬ್ಬಿಡ್ತಾನೆ, ಬೇಡ, ಅವನು ಸರಿ ಇಲ್ಲ ಅವನು. ಬೇಡ ಬೇಡ, ದಬ್ಬಾಕ್ತಾನೆ ಅವನು. ಅವನೇನೋ ಪ್ಲಾನ್ ಹಾಕಿರ್ತಾನೆ, ಅದಕ್ಕೆ ಅವನು.
ಇರೋ ಒಂದ್ ನಿಮಿಷ, ಬರ್ತೀನಿ ನಡಿ ಅಕ್ಕ.
ಏ, ಅವನ ಮೇಲೆ ಮತ್ತೆ ಕುತ್ಕೊಂಬೇಡ, ಅವ್ನು ದಬ್ಬಾಕ್ತಾನೆ ಪಕ್ಕ. ಅಪ್ಪ, ನೀನು ಇಳ್ಸೋ ಅವನ್ನ ಕೆಳಗಡೆ. ಏಯ್, ಕೆಳಗಡೆ ಇಳ್ಸೋ ಅವನ್ನ ಗುಂಡ. ಅಲ್ಲಡ, ನೀನು ಇಳ್ಸು ಬಸ್ತಾನ ದಬ್ಬಿ ಬಿಟ್ಟಿಯ ನೋಡು, ಅದಕ್ಕೆ ಬೈಯೋದು ನಾನು. ಇನ್ನೇನು ಕೇಳು.
ನನ್ನ ಮೇಲೆ ಕುಚ್ಚಪ್ಪ, ಜಿಮ್ ಮಾಡ್ತೀನಿ ನಾನು.
ನಾನು ಹೇಳಿಲ್ಲ, ಇವ್ನು ಯಾರ್ಕೋ ಹೇಳ್ಬಿಟ್ಟು ಬಂದ ನಾನು ಯೂಟ್ಯೂಬಲ್ಲಿ ವೀಡಿಯೋಗಳು ಹಾಕ್ತೀನಿ ನೋಡ್ರಿ ಅಂತ. ಅದಕ್ಕೆ ಎಲ್ಲಾರ್ಗು ಈ ನನ್ನ ಮಗನಿಗೆ ಈ ಕೆಲಸ ಕೊಡ್ತಾ ಇರೋದು ವೀಡಿಯೋ ಮಾಡೋಕ್ಕ. ಅಲ್ಲ ಗುಂಡ?
ಗಾಡ್.
ಯಾಕೋ ಸಾಕಾಗೈತೇನೋ? ಎದ್ದೇಳು ಎದ್ದೇಳು, ಹೋಗಿ ಇದು ಮಾಡೋಗಿ ಇವಾಗ. ಯಾರೋ ಜ್ಞಾನ ಬಂದ್ಬಿಟ್ರು.
ನಾನ್ ನಿದ್ದೆ ಮಾಡ್ಬಿಟ್ಟಿದ್ಯಪ್ಪ.
ನಿದ್ದೆ ಮಾಡ್ಬಿಟ್ಟಿದ್ದೆ.
ಏ, ಒಂದು ವಿಡಿಯೋ.
ನಾಳೆ ಸಿಗುವ, ಬಾಯ್.